ನಮಸ್ತೆ ಸರ್.
ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ಜಗದೀಶ್ ಅಂತ, ಪಡುವಣಗೆರೆ.
ಹಾ
ಇಲ್ಲಿಂದ ಒಂದು 7 ಕಿಲೋಮೀಟರ್ ಆಗುತ್ತೆ ಸರ್ ಪಡುವಣಗೆರೆ ಅಂತ. ಹಾಂ ಸರ್. ಸರ್ ಇವು ಸರ್ ಕಡ್ಸ್ಕೊಳ್ಳು ಸರ್, ಎತ್ತು ಸಾಕಲ್ಲ, ಕಡ್ಸ್ಕೊಳ್ಳು
ಸರ್, ನೀವು ಏನು ಹಸುಗಳು ಸಾಕ್ತೀರಾ ಎತ್ತುಗಳ? ಜಾಸ್ತಿ ಹಸುಗಳ. ಓಕೆ ಸರ್, ಕೃಷಿ ಮೇಳಕ್ಕೆ ಬರ್ತಾ ಇರೋದು ಫಸ್ಟ್ ಟೈಮ್ ನೀವು ಇಲ್ಲಿ?
ಸರ್. ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಹ್ಮ್ ಹ್ಮ್
18ರಲ್ಲಿ ಮಾಡಿದ್ರು ಸರ್. ಈಗ ಹಸ್ಗಳು ವಿಚಾರದಲ್ಲಿ, ಜಾನುವಾರು ವಿಚಾರದಲ್ಲಿ ಈಗ ಮಾಡ್ತಾ ಇದ್ದಾರೆ. ಇದೇ first sir.
ಹ್ಮ್ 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 Okay sir. Sir, ಇದು ಹಸುಗಳ ಬಗ್ಗೆ ಹೇಳಿ ಸರ್, ಎಷ್ಟು ತಿಂಗಳಾಗಿದೆ?
ಸರ್ ಇವಕ್ಕೆ 2 ವರ್ಷ ಆಗಿದೆ.
ಹಾ,
ಹಾಂ ಸರ್. ಈಗ ನ್ಯೂ ಪೇರ್ ಮಾಡಿರೋದು.
ನ್ಯೂ ಪೇರು.
ಹಾಂ ಸರ್, ನ್ಯೂ ಪೇರು ಸರ್.
ಯಾವ ಊರ್ ಕಡೆ ಅಂತಂದ್ರೆ ಇದನ್ನ?
ಇದು ಒಳಗಲ್ ಮಾದೇವ ಅಂತ ಸರ್.
ಹಾ ಹಾ
ಇದು ಬನ್ನೂರ್ ಹತ್ರ ಬೀಡ್ನಳ್ಳಿ ಮಾದೇವಣ್ಣ ಅಂತ ಅವ್ರ ಹತ್ರ ತಗೊಂಬಂದಿದೆ.
ಓಕೆ.
ಹಾಂ ಸರ್.
ಮನೇಲಿ ಒಂದೇ ಜೊತೆನಾ, ಬೇರೆ ಇದೆಯಾ ಇನ್ನು?
ಸರ್ ಇನ್ನೊಂದ್ ಜೊತೆ ಕೊಟ್ಬಿಟ್ಟಿದ್ದೀನಿ ಸರ್.
ಕೊಟ್ಬಿಟ್ಟಿದ್ದೀರಾ?
ಹಾಂ ಕೊಟ್ಬಿಟ್ಟಿದ್ದೀನಿ. ಈಗ ಒಂದೇ ಜೊತೆ ಇರೋದು.
ಇದು ಕೊಂಬಿಗೆ ಅಲಂಕಾರ ಮಾಡಿದ್ದೀರಾ, ಡಿಫ್ರೆಂಟ್ ಆಗಿ ಕಾಣಿಸ್ತದೆ ಇದು.
ಹಾಂ ಸರ್. ಸರ್ ಅದು ದಾರ ಹೊಡೆದಿರೋದು ಸರ್.
ಹಾ ಹಾ
ಚೆನ್ನಾಗಿ ಕಾಣ್ಲಿ ಅಂತ ದಾರ ಹೊಡೆದಿದ್ದೀವಿ.
ಓಕೆ.
ದಾರ ಹೊಡೆದು ಅಣಸ ಹಾಕಿದ್ದೀವಿ ಸರ್ ಅದು.
ಓಕೆ, ದಾರ ಹಾಕಿರೋದು ನೋಡಿಲ್ಲ ಇವತ್ತು ಫಸ್ಟ್ ಟೈಮ್.
ಹಾಂ ಸರ್, ದಾರ ಹಾಕಿದ್ದೀವಿ
ಹಾ ಹಾ ಸರ್, ಇದು ಎರಡು ಬಣ್ಣ ಇದೇ ತರ ಬರ್ತಾವ ಇಲ್ಲ ಬಿಳಿಗೆ ಒಂದೇ ಬಣ್ಣ?
ಸರ್. ಬಣ್ಣ ಒಂದೇ ಬಣ್ಣ ಬರುತ್ತೆ ಸರ್. ಇನ್ನ ಬ್ಲಾಕ್ ಇತ್ತಿದ್ದು, ಬಣ್ಣ ಬಂದಿದೆ.
ಹ್ಮ್ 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 ಓಕೆ, ಚಳಿಗಾಲದಲ್ಲಿ ಸ್ವಲ್ಪ ಇನ್ನೂ ಕಡಿಮೆ.
ಇನ್ನು ಮತ್ತೆ ಬಣ್ಣ ಬರುತ್ತೆ ಸರ್. ಹಾಂ ಸರ್, ವೆದರ್ ಒಂದು ಸ್ವಲ್ಪ ಸಮಸ್ಯೆಯಿಂದ ಬಂದಿಲ್ಲ, ಬಣ್ಣ ಬರುತ್ತೆ ಸರ್.
ಓಕೆ, ಹೇಗೆ ಸರ್ ಸುತ್ತಮುತ್ತ ಎಲ್ಲ ದನಗಳು ಸೇರ್ತದೆ ತುಂಬಾ?
ಸರ್ ಸೇರ್ತಾ ಇದ್ದೇವೆ ಸರ್.
ಹ್ಮ್
ಸರ್ ಇದು ಅಷ್ಟು ಪ್ರಚಾರ ಮಾಡಿಲ್ಲ ಈ ಸತಿ.
ಹ್ಮ್
ನೆಕ್ಸ್ಟ್ ವರ್ಷ ಪ್ರಚಾರ ಮಾಡಿದ್ರೆ ಜನ ತುಂಬಾ ದನ ಸೇರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಈ ಸತಿ ಅಷ್ಟು ಪ್ರಚಾರ ಇಲ್ಲ ಸರ್ ಈ ಸತಿ. ಅಂದ್ರೆ ಚೆನ್ನಾಗಿ ಮಾಡಿದ್ದಾರೆ
ನಿಮ್ ತಾಲೂಕ್ ಮಟ್ಟದಲ್ಲಿ ಸರ್ ಹಳ್ಳಿಕಾರ್ ದನಗಳು ಎಷ್ಟು ರೈತರುಗಳು ಸಾಕ್ತಾ ಇರ್ಬೋದು ನಿಮ್ಮ ಅಂದಾಜು ಪ್ರಕಾರ?
ಸರ್. ಸ್ವಲ್ಪ ಕಮ್ಮಿನೇ ಸರ್ ಸಾಕ್ತಾ ಇರೋದು, ತುಂಬಾ ಕಡಿಮೆ ಸಾಕ್ತಾ ಇದಾರೆ.
ತುಂಬಾ ಕಡಿಮೆನೆ.
ಈಗ ಯೂತ್ಗಳೆಲ್ಲ ಎದ್ದಿದ್ದಾರೆ ಸರ್, ಈಗ ಸಾಕ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಈಗ ದುಬಾರಿ ಆಗ್ತಿದೆ ಬೆಲೆಗಳು.
ಹ್ಮ್ ಹ್ಮ್
ಆಯ್ತು ಸರ್, ಆಯ್ತಕ್ಕೋಸ್ಕರ ಒಂದ್ ಸ್ವಲ್ಪ ಕಟ್ಟಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ ಸರ್.
ನಿಮ್ ಭಾಗದಲ್ಲಿ ಹಸುಗಳು ಜಾಸ್ತಿ ಕಟ್ತಾ ಇದಾರೆ, ಎತ್ತುಗಳು ಜಾಸ್ತಿನಾ, ಬೀಜದೋರಿಗಳ?
ಸರ್ ಈಗ ನಮ್ ಸ್ನೇಹಿತರುಗಳು ಎತ್ತು ಮಾಮೂಲಿ ಕಟ್ಸೆಲ್ಲ ಕಟ್ತಿದ್ದಾರೆ, ನಾವು ಕಟ್ಸ್ಕೊಳ್ಳಿ ಸರ್ ಕಟ್ಟೋದು.
ಹ್ಮ್ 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 ಓಕೆ.
ಎಲ್ಲ ಮಿಕ್ಸ್ ಇದೆ ಸರ್.
ಸೊ ಜಾಸ್ತಿ ಬೆಲೆ ಇರೋದು ಯಾವಕ್ಕೆ ಸರ್ ಈಗ ನಿಮ್ ಪ್ರಕಾರ ನೋಡ್ದಂಗೆ ಇವಾಗ ಕೊಂಡ್ಕೊಂತ ಇರೋದು?
ಈಗ ನಮ್ಗೆ ಕಟ್ಸ್ಕೊಳ್ಳಿ ಇಂಟ್ರೆಸ್ಟ್, ಈಗ ಎತ್ಕೊಳ್ಳಿ ಇಂಟ್ರೆಸ್ಟ್ ಇದೆ ಅವ್ರಿಗೆ
ಹಾ, ನಿಮ್ಗೆ ಎಷ್ಟು ಬೆಲೆ ಆಯ್ತು ಸರ್ ತಗೊಂಡಾಗಿದ್ದು?
ಸರ್. ಇದು 1,20,000 ಸರ್ ನನಗೆ.
ಓಕೆ. ಹ್ಮ್ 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 ಹ್ಮ್
ಈಗ 1.5 ತಿಂಗಳಾಯ್ತು ತಗೊಂಡು ಸರ್. ಇದು ತಗೊಂಡು 6 ತಿಂಗಳಾಯ್ತು. 6 ತಿಂಗಳೇ ನಾನು 95,000 ಕೊಟ್ಟಿದ್ದೆ ಸರ್ ಇದು.
ಓಕೆ ಓಕೆ. ನೀವು ಯಾವ ಜಾತ್ರೆಗೆ ಹೋಗ್ತೀರಾ ಮಾಡ್ತೀರಾ?
ಸರ್ ನಾನು ಐನಗುಡಿ, ಕಬ್ಬಾಳು ಮತ್ತೆ ಸಿಹಳ್ಳಿ ಮಾಡ್ತೀನಿ ಸರ್.
ಹ್ಮ್ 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 ಎಲ್ಲ ಪ್ರದರ್ಶನಕ್ಕೆ ಇಟ್ಬಿಟ್ಟು ಬರ್ತೀರಾ?
ಹಾಂ ಸರ್, ಕಮಿಟಿಗೆ ಹಾಕ್ತೀವಿ.
ಕಮಿಟಿಗೆ.
ಹಾಂ ಕಮಿಟಿಗೆ.
ಇದರಲ್ಲಿ ಬೇಸಾಯ ಎಲ್ಲ ಮಾಡ್ತೀರಾ ವ್ಯವಸಾಯಕ್ಕೆ?
ಹಾಂ ಸರ್, ಇದ್ರಲ್ಲೇ ಮಾಡ್ತೀವಿ ಸರ್ ಬೇಸಾಯ ಎಲ್ಲ
ಹೇಗೆ ಸರ್ ನಿಮ್ಗೆ ಮನೆ ಮಟ್ಟಕ್ಕೆಲ್ಲ ಚೆನ್ನಾಗಿ ನೀವು ಇದ್ರಲ್ಲಿ ಬ್ರೀಡಿಂಗ್ ಮಾಡಿಸಿ ಕರುಗಳೆಲ್ಲ ಏನು ಮಾಡ್ಸಲ್ಲ?
ಸರ್. ಚೆನ್ನಾಗಿದೆ ಸರ್. ಸರ್ ಮಾಡಿಸ್ಬೇಕು, ಸದ್ಯಕ್ಕೆ ಉಳ್ಕೊಂತಿಲ್ಲ ನಮ್ಮ ಹತ್ರ ಸರ್, ಅದೊಂದು ಸಮಸ್ಯೆ.
ಹಾ, ಓಕೆ. ಯಾರ ರೈತರು ಬಂದು ಡಿಮ್ಯಾಂಡ್ ಕೇಳ್ತಾರೆ, ಕೊಟ್ಬಿಡ್ತೀರಾ
ಹಾಂ ಡಿಮ್ಯಾಂಡಾಗ ಕೊಟ್ಬಿಡ್ತೀವಿ ಸರ್.
ಸರ್? ಈ ಕನಕಪುರ ಸುತ್ತಮುತ್ತ ಭಾಗದಲ್ಲಿ ಯಾಕೆ ನಡೀತಾ ಇಲ್ಲ ಆಗಿದೆ ಅದು ಜಾತ್ರೆ ಇಲ್ಲಿ ನಿಮ್ ತಾಲೂಕು?
ಸರ್ ನಡೀತಿದೆ, ಒಂದ್ ಸ್ವಲ್ಪ ಕಮ್ಮಿ ಆಗಿದೆ ಸರ್ ಈಗ.
ಹಾ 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 ಮುಂಚೆ ನಡೀತಾ ಇತ್ತ ಕನಕಪುರ ತಾಲೂಕಲ್ಲಿ?
ಹಾಂ ಸರ್ ನಡೀತಿತ್ತು ಸರ್.
ಯಾವ ಜಾತ್ರೆ?
ಸರ್ ಇಲ್ಲಿ ಪರ್ಸೆ ಅಂತ ನಡೀತಾ ಇತ್ತು, ಇಲ್ಲಿ ಕನಕಪುರದಲ್ಲೇ ಪರ್ಸೆ ನಡೀತಾ ಇತ್ತು.
ಹಾ ಹಾ
ಮತ್ತೆ ಹೊಳೆ ಪರ್ಸೆ, ಶಿವನಹಳ್ಳಿ ಪರ್ಸೆ ನಡೀತಾ ಇತ್ತು ಸರ್.
ಹ್ಮ್ ಹ್ಮ್ ಹ್ಮ್
ರಾಮದೇವ್ ಪರ್ಸೆ ಅಂತ.
ಹಾ ಹಾ
ಅವೆಲ್ಲ ಕ್ಲೋಸ್ ನಿಂತೋದು ಸರ್ ಅವೆಲ್ಲ.
ಎಷ್ಟು ವರ್ಷ ಆಯ್ತು?
ನಿಂತು ಇನ್ನೇನು 10 ವರ್ಷದ ಮೇಲೆ, 15 ವರ್ಷದ ಮೇಲೆ ಆಗುತ್ತೆ.
ಹಾಂ ಸರ್.
ಓಹೋ,
ಸರ್ ಮತ್ತೆ ತಪ್ಪಂಗನಹಳ್ಳಿ ಹತ್ರ ಒಂದು ಸಂತೆ ನಡೀತಾ ಇತ್ತು.
ತೋಪ್ಗಾನಹಳ್ಳಿ. ಹಾ.
ಹಾ, ತಪ್ಪಂಗನಹಳ್ಳಿ ಕೊರೋನಾ ಸ್ಟಾಪ್ ಆಗ್ಬಿಡ್ತು ಸರ್ ಅದು.
ಹ್ಮ್ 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 ಅಲ್ಲಿ ಸಂತೆ ನಡೀತೈತಲ್ಲ ವಾರ ವಾರ, ಪ್ರತಿ ಬುಧವಾರ ಗುರುವಾರ?
ಹಾ, ಸಂತೆ ನಡೀತಾ ಇತ್ತು. ಹಾ ಸರ್, ಗುರುವಾರ ಸರ್, ಪ್ರತಿ ಗುರುವಾರ ನಡೀತಿತ್ತು
ಗುರುವಾರ. ಹಾ ಹಾ. ಅದು ನಿಂತಾಗ ಸುಮಾರು 4-5 ವರ್ಷ ಆಗಿರ್ಬೇಕು
ಸರ್. ಜಾಸ್ತಿ ಆಯ್ತು, ಒಂದು 7 ವರ್ಷ ಆಯ್ತು ಕೊರೋನಾ ಮುಂಚೆ ಸರ್.
ಕೊರೋನಾ ಬಂದ ನಿಂತೋಯ್ತು.
ಹಾ ಸರ್.
ಸರ್. ನೀವು ಯಾವ ಭಾಗದ ಜಾಸ್ತಿ ಪ್ರಿಫರ್ ಮಾಡ್ತೀರಾ? ನೀವೆಲ್ಲ ಹಸುಗಳು ತಗೊಂಬರಕ್ಕೆ ನೀವು ಎಲ್ಲೆಲ್ಲ ಸುತ್ತಾಡ್ತೀರಾ ಸರ್? ನೀವು ಇಲ್ಲೇ ಸಿಗ್ತೇವೆ ನಿಮ್ಗೆ.
ಸರ್ ಲೋಕಲಲ್ಲೇ ತೊಗೊಂತೀವಿ ಸರ್. ಹಾಂ, ಲೋಕಲ್ ತಗೊಂತೀವಿ.
ನಮ್ಮ ಹಳ್ಳಿಕಾರ್ ಬಂದು ಇವಾಗೆಲ್ಲ ಕೇರಳ, ತಮಿಳ್ನಾಡು, ಆಂಧ್ರ, ಮಹಾರಾಷ್ಟ್ರಕ್ಕೆಲ್ಲ ತುಂಬಾ ಬೇಡಿಕೆ ಇದೆ.
ಹಾಂ ಸರ್.
ಏನು ಉದ್ದೇಶಕ್ಕೆ ತಗೊಂತಿದ್ದಾರೆ ಸರ್ ಅವರೆಲ್ಲ?
ಸರ್ ಅದು ಗೊತ್ತಿಲ್ಲ ಸರ್ ನಮಗೆ.
ಅಲ್ಲಿ ಜಾಸ್ತಿ ಏನೋ ರೇಸ್ ಎಲ್ಲ ಮಾಡ್ತಾರೆ ಕೆಲವು ಕಡೆ, ಕೇರಳದಲ್ಲಿ ಅಲ್ಲೊಂಥರ ರೇಸ್ ಎಲ್ಲ ಮಾಡ್ತಾರೆ.
ಹಾಂ ಸರ್, ನಾವು ರೇಸ್ಗೆಲ್ಲ ಕಟ್ಟಲ್ಲ ಸರ್ ನಾವು, ಅಂದ್ರೆ ಅದ್ರ ಬಗ್ಗೆ ನಮ್ಗೆ ಐಡಿಯಾ ಇಲ್ಲ.
ಹ್ಮ್ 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 ಬಟ್ ಹಳ್ಳಿಕಾರ್ ಬಗ್ಗೆ ತುಂಬಾ ಬೇಡಿಕೆ ಇದೆ ಎಲ್ಲಾ ರಾಜ್ಯದಲ್ಲೂ.
ಹಾಂ ಸರ್, ಬೇಡಿಕೆ ಇದೆ.
ನಮ್ಮ ದಕ್ಷಿಣ ಭಾರತದಲ್ಲಿ ಸಿಕ್ಕಾಪಟ್ಟೆ ಇದೆ.
ಹಾಂ ಸರ್, ನಮ್ಮ ಸೈಡ್ ರೈಸ್ ಇಲ್ವಲ್ಲ ಸರ್?
ರೇಸ್ ಇಲ್ಲಿ ಯಾವ್ದು ಮಾಡ್ತಾ ಇಲ್ಲ ಕರ್ನಾಟಕ ಜಿಲ್ಲೆ ಕನಕಪುರದಲ್ಲಿ.
ರೈಸ್ ಇಲ್ಲ ಸರ್, ಇಲ್ಲ ಸರ್. ಏನಿದ್ರು ಮೈಸೂರು, ಬನ್ನೂರು.
ಮುಖ್ಯವಾಗಿ ರೇಸ್ಗೋಸ್ಕರ ಕಟ್ಟಾಳ್ರು ಅಲ್ಲಿ ನಮ್ಮ ಹಳ್ಳಿಲಿ. ಅಂದ್ರೆ ಅವರು ಕಾಲದಿಂದ ಬಂದಿರೋ ವೃತ್ತಿ ಅದು, ರೈತರ ವೃತ್ತಿ ಹಳ್ಳಿಕಾರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಅದು ರೈತರಿಗೆ ಬೇಕೇ ಬೇಕಲ್ಲ ಸರ್ ಹಳ್ಳಿಕಾರ ಹಸುಗಳು.
ಹಾ ಹಾ
ಅದಕ್ಕೋಸ್ಕರ ಕಟ್ಕೋತಾರೆ. ರೇಸ್ ಇವಾಗ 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 ಸಿಂಪಲ್ ಆಗಿ ಬರ್ತಾರೆ ಇವಾಗ.
ಹ್ಮ್ ಹ್ಮ್ ಹ್ಮ್
ಹಿಂದಿನಿಂದ ರೈತರಿಗೆ ಬೆನ್ನೆಲುಬೆ ಹೈನುಗಾರಿಕೆ, ವ್ಯವಸಾಯಕ್ಕೋಸ್ಕರ ಮತ್ತೆ ಮನೇಲಿ ಇದ್ರೆ ಲಕ್ಷಣವಾಗಿರ್ಬೇಕು ಅನ್ನೋ ಉದ್ದೇಶಕ್ಕೆ ಇಷ್ಟಪಡ್ತಾರೆ.
ಮೈನ್ ವ್ಯವಸಾಯಕ್ಕೋಸ್ಕರ ಉಪಯೋಗಿಸ್ತಾ ಇದ್ದಾರೆ, ಇಷ್ಟಪಡ್ತಾರೆ. ಹೌದು ಸರ್. ತಮ್ಮ ಫೋನ್ ನಂಬರ್ ಹೇಳಿ ಸರ್.
ಸರ್ 9632424750 ಸರ್, ಪಡುವಣಗೆರೆ.
ಯಾವ ಊರು ಸರ್? ಪಡುವಣಗೆರೆ, ಕನಕಪುರ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ.
ಹೌದು ಸರ್. ಹಾಂ ಸರ್. ಇರು ಇರು
ಇದು ಎಡಗಡೆ ಬೆಳ್ಳಿ.
ಸರ್, ಎಡಗಡೆ ಬೆಳ್ಳಿ, ರೈಟ್ ಸೈಡ್ ಇರೋದು ಜಿಂಕೆ ಸರ್.
ಹಾ, ಜಿಂಕೆ. ಹಾ ಹಾ ನೀವು ಹೆಸರಿಟ್ಟಿರೋದು?
ಹಾಂ ಸರ್, ನಾವು ಹೆಸರಿಟ್ಟಿರೋದು ಸರ್.
ಹಾ
ಇದು ಮೊದಲು ನಾವು ಜಿಂಕೆ ಅಂತ ಹೆಸರಿಟ್ಟಿದ್ದು, ಮತ್ತೆ ಇದು ಫೇರ್ ಮಾಡಾದ್ಮೇಲೆ ಬೆಳ್ಳಿ ಅಂತ ಹೆಸರಿಟ್ಕೊಂಡು ಸರ್.
ಹಾ ಹಾ ಬೆಳ್ಳಿ ಅಂತ.
ಹಾಂ ಸರ್.
ಇವಾಗ ಅಕಸ್ಮಾತ್ ಒಂದ್ ಕೋಟೆ ಒಂದ್ ಜೊತೆ ಕೊಟ್ಬಿಟ್ರೆ ತಿರ್ಗಾ ತಗೊಂಡ್ಬರ್ತೀರಾ ನೀವು?
ಹಾಂ ಸರ್, ತಗೊಂಬರ್ತೀವಿ ಸರ್.
ಯಾರನ್ನ ಮಾರೋದು? ಓಕೆ.
ಹಾಂ ಸರ್.
ಅಂದ್ರೆ ಎಷ್ಟು ವರ್ಷ ಸರ್, ಸುಮಾರು ಎಷ್ಟು ವರ್ಷ ಇಟ್ಕೊಂತೀರಾ ನೀವು ಒಂದ್ಸಲ ತಂದ್ರೆ?
ಸರ್ ಗೊತ್ತಿಲ್ಲ ಸರ್.
ನೀವು ಬಂದಂಗೆ ಕೊಟ್ಬಿಡ್ತೀರಾ ಅಷ್ಟೇ.
ಹಾಂ, ಬಂದರೆ ಕೊಡ್ತೀವಿ sir.
Okay, thank you sir.
Okay sir, thank you.